Davanagere ನಗರದ ದುಗ್ಗಮ್ಮ ದೇವಸ್ಥಾನ ಹಿಂಭಾಗದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿಗಾಹುತಿಯಾಗಿದ್ದ ಕವಿತಾ ಎಂಬುವವರ ಮನೆಗೆ bjp ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ದಾಸ ಕರಿಯಪ್ಪ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಶುಕ್ರವಾರ ಸಂಜೆ ಕವಿತಾ ಅವರ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದ್ದು, ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಮನೆಯಲ್ಲಿದ್ದ ಸುಮಾರು ಐದು ಲಕ್ಷ ಮೌಲ್ಯದ ವಸ್ತುಗಳು ಸುಟ್ಟು ಹೋಗಿದ್ದು, ಕವಿತಾ ಕುಟುಂಬ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ಹಿನ್ನೆಲೆಯಲ್ಲಿ bjp ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ದಾಸ್ ಕರಿಯಪ್ಪ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸುಟ್ಟು ಕರಕಲಾದ ಮನೆ ವೀಕ್ಷಿಸಿದರಲ್ಲದೆ ಘಟನೆ ಬಗ್ಗೆ ಮಾಹಿತಿ ಪಡೆದರು. ಅಷ್ಟೇ ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿ ಸೂಕ್ತ ಪರಿಹಾರ ನೀಡುವಂತೆ ತಿಳಿಸಿದರಲ್ಲದೆ ಕವಿತಾ ಕುಟುಂಬಕ್ಕೆ ವೈಯಕ್ತಿಕ ಧನ ಸಹಾಯ ಮಾಡಿ ನಿಮ್ಮೊಂದಿಗೆ ನಾವಿದ್ದೇವೆಂದು ಧೈರ್ಯ ತುಂಬಿದರು.
ಏನಾಯ್ತು? ಅಯ್ಯೋ, ಎಲ್ಲ ಕರುಕ್ಲಾಗ್ಬಿಡತ್ತಿ ಬಿಡು. ಸಾಕು ಸಾಕು. ಇದ್ರಾಗೂ ಏನಿಲ್ಲ.
ಏನಿಲ್ಲ, ಎಲ್ಲ ಫುಲ್ಲು.
ಕೊಡೋಣ ಅಂತ ತಂದು ಇಟ್ಕೊಂಡಿದ್ವಿ, ಇವತ್ತು ಕೊಡೋಣ ಅಂತಂದು. ಅದು ನಿನ್ನೆ ಮೊನ್ನೆ ಎಲ್ಲ.
ಈಗ ಆಫೀಸರ್ ಯಾರು ಗೌರ್ಮೆಂಟಿಂದ ಯಾರು ಬಂದಾರಮ್ಮ ಇಲ್ಲಿಗೆ?
ನನಗೆ ಗೊತ್ತಿಲ್ಲ ಸರ್, ಮಕ್ಕಳಿದ್ರು.
ಒಳ ಬಾಯ್, ಒಳ ಬಾಯ್.
ನೋಡಿದ್ರೆ ಗೊತ್ತದ ಹಳೆ ಮನೆ.
ಆ ಗಳಗಳೆಲ್ಲ ಒಣಗ್ಬಿಟ್ಟವಲ್ಲ, ಆಮೇಲೆ ಇಲ್ಲಿ ಹುಡುಗರೆಲ್ಲ ಬಂದು ಬೇಗ ಆರ್ಸೋದಕ್ಕೆ.
ನಮ್ಮನೆಗೆ ಏನಿದ್ರೆ ಡಾಕ್ಯುಮೆಂಟ್ಸ್ ಓದಿಸ್ರಿ, ಯಾರು ಎಲ್ಲಿ ಹೋಗ್ಬೇಕು ಅನ್ನೋದು ಮಾಡಿಸ್ರಿ, ಅವ್ರು ಮಾಡ್ತಾರ, ನಾನು ನಿಮ್ಮ ಜೊತೆಗೆ ಇರ್ತೀನಿ. ಹ್ಞೂ
ಸರ್, ಮಕ್ಕಳು ಇದ್ದಾರೆ, ಮನೆಯವರಿಲ್ಲ ಸರ್, ಐದು ವರ್ಷ ಆಯ್ತು.
ಯಾರು ನಿಮ್ಮ ಅಪ್ಪಾಜಿ? ಇದು ಸುಟ್ಟತ್ತ? ಇದು ಯಾರು ಮನೆ?
ಇಲ್ಲ, ಅವ್ರ ಮನೆಗೆ ನಾವು ಲೀಸಿ ಹಾಕ್ಸ್ಕೊಂಡಿದ್ವಿ. ಇಲ್ಲಿ ಬರ್ರಿ, ನಮ್ಮ ಮನೆ ಏನೇನಿಲ್ಲ, ಎಲ್ಲ ಹಾಳಾಗೋಗೈತೆ.
ಹಳೆ ನೋಡೋಣ.
ಕೂಲಿ ಮಾಡ್ಕೊಂಡ್ ತಿಂತಾರೆ ಅವ್ರು, ಮನೆ ಕೆಲಸ ಮಾಡ್ಕೊಂಡ್ ತಿಂತಾರೆ.
ಹಾರ್ಡ್ವೇರ್ ಅಂಗಡಿ ಹೋಗ್ತಾರೆ. ಆಯ್ತು ತಾಳಮ್ಮ, ಇದೆಲ್ಲದು ಏನಿತ್ತು ಸರ್ಕಾರದಿಂದ ಬರೋದು, ನಾವು ಏನು ನೋಡ್ಕೊಂಡು ಮಾಡ್ತೀವಿ ಏನಮ್ಮ, ಧೈರ್ಯವಾಗಿ ಎಲ್ಲ ತಂದ್ಕೊಂಡು ಸರ್ಕಾರದಿಂದ ಕೊಡಿಸ್ತೀನಿ. ಈಗ ಸದ್ಯಕ್ಕೆ ಏನಿತ್ತು ರೇಷನ್ನು ಎಲ್ಲ ಮಾಡ್ಕೊಂಡು ಒಟ್ಟು ಫಸ್ಟ್ ಹೊಟ್ಟೆ ಕ್ಲೀನ್ ನೋಡ್ಕೊಂಡು.
ಈ ಬಶೀರ್ ಮನೆ ಅದಲ್ಲ, ವಿಶ್ವನಗರದ ಅಲ್ಲ, ಅದೇ ಗುಂಡ.
ಶ್ರೀನಿವಾಸ್ ದಾಸ್ಕರಿಯಪ್ಪ ಮಾತಾಡ್ತೀನಿ ಅಣ್ಣ.
ಹಾ, ಹೇಳ್ರಿ.
ಈ ಒಂದು ಮನಿ ಸುಟ್ಟಿತ್ತಲ್ಲ ದುಗ್ಗ, ಇದು ದುಗ್ಗಂಪೇಟೆ ಹತ್ರ ದುಗ್ಗಮ್ಮ ಗುಡಿ ಹಿಂದ್ಗಡೆ, ಅದು ರಿಪೋರ್ಟ್ ಎಲ್ಲ ಹಾಕಿದ್ದೀರಾ?
ಹಾ.
ಏನಾಗಿದೆ? ತಾವು ಏನು ಮಾಡಿದಿರಿ ಸರ್ ಕೆಲಸ?
ಇಲ್ಲ, ನಾನು ರಜೆ ಇದ್ದೇನೆ. ನಿನ್ನ ಆರ್ I ಅವ್ರನ್ನ ನೋಡ್ಕೊಂಡ್ ಬಂದಿದಾರಲ್ಲ.
ಹಾಂ, ಮಾಡ್ಕೊಂಡ ರಿಪೋರ್ಟ್ ಹಾಕಿ ತಹಸೀಲ್ದಾರಿಗೆ ಕೊಡ್ರಿ, ನಾನು ತಹಸೀಲ್ದಾರಿಗೆ ಮಾತಾಡ್ತೀನಿ.
ಆಯ್ತು ಆಯ್ತು ಆಯ್ತು.
ಓಕೆ.
ತಹಸೀಲ್ದಾರೇ ಮಾತಾಡೋಣ, ಫೋನ್ ಆಫ್ ಆಗಿತ್ತು. ತಳಮ್ಮ, ನೀನು ರೇಷನ್ ಗೀಷನ್ ತಂದು ಎಲ್ಲ ಜೀವನ ಮಾಡ್ರಿ, ನಾನು ಸರಿ ಮಾಡ್ಕೊಡ್ತೀನಿ.
ಮನೆಯೆಲ್ಲ ನಾವು ಕೆಲ್ಸಕ್ಕೆ ಹೋಗಿದ್ವಿ ಸಹ, ಮನೆಯಲ್ಲೆಲ್ಲ ಯಾರಿದ್ದಿಲ್ಲ, ಕೆಲ್ಸಕ್ಕೆ ಹೋಗ್ತಿದ್ವಿ. ಅದನ್ನು ಬರೋದ್ರೊಳಗೆ ಸಾಯಂಕಾಲ ಆರೂವರೆ ಅನ್ನತನೇ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಅವಾಗ ಫೋನ್ ಮಾಡಿದ್ರು ಅಕ್ಕಪಕ್ಕ ಇದ್ದರು. ಹಂಗೆ ಕೆಲಸದಿಂದ ಓಡಿ ಬಂದೆ. ಬಂದ ತಕ್ಷಣ ನೋಡಿದ್ರೊಳಗೆ ಎಲ್ಲ ಹತ್ಕೊಂಡು ಬಿಗಿ ಉರಿತಾ ಇತ್ತು. ಆಮೇಲೆ ಏನನ್ನೋದು ಗೊತ್ತಾಗ್ತಾ ಇಲ್ಲ. ಅದು ಏನನ್ನೋದು ಗೊತ್ತಿಲ್ಲ ರೀ. ಮನ್ಯಾಗ ಇರ್ತಿದ್ದಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಮಕ್ಕಳು ಕೆಲ್ಸಕ್ಕೆ ಹೋಗಿದ್ರು. ಅಕ್ಕಪಕ್ಕ ಇದ್ದರೆ ಇದು ಮಾಡ್ಕೊಂಡಿದ್ದಾರೆ, ಎಲ್ಲ ನೀರು ಉಗ್ಗಿ ಎಲ್ಲ ಇದು ಮಾಡ್ಕೊಂಡು ಅವರೆಲ್ಲ ಮಾಡಿದ್ದಾರೆ. ಮನೇಲಿ ಎಲ್ಲ ಒಡವೆ ಇದ್ದವು, ಬಂಗಾರ ಇತ್ತು, ಮಾರಿ ದುಡ್ಡು ತಂದಿಟ್ಟಿದ್ವಿ ಕೊಡೋಣ ಅಂತಂದು, ಹೊರಗಡೆ ಸಾಲ ಐತಿ ಅಂತಂದು ಅದು ಎಲ್ಲ ದುಡ್ಡು ಬೀರಲ್ಲಿಟ್ಟಿದ್ವಿ, ಎಲ್ಲ ಸುಟ್ಟು ಹೋಗಿದೆ. ಮನೆಯಲ್ಲೆಲ್ಲ ಸಾಮಾನು ಇತ್ತೆಲ್ಲ ಅಷ್ಟು ಬ್ಲಾಸ್ ಇದಾಗಿದೆ. ನಾವು ಮೂವರು ಸಹ ಮಕ್ಕಳು ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ನಾವು ಒಬ್ಬಳು ಕೆಲ್ಸಕ್ಕೆ ಹೋಗ್ತಿದ್ದೆ. ಪಕ್ಕಕ್ಕೆ ಲೀಸ್ಗೆ ಹಾಕಿದ್ವಿ ಅವರಿಗೂ, ಅವ್ರ ಮನೇನೂ ಭಾಳ ಅನಾಹುತ ಆಗಿದೆ. ಸೀನಣ್ಣವ್ರು ಬಂದಿದ್ರು ಇವಾಗೆ, ಅವರೆಲ್ಲ ಮಾತಾಡಿ ಹೋಗಿದ್ದಾರೆ, ಎಲ್ಲ ಮಾಡಿಕೊಡ್ತೇನಮ್ಮ ಅಂತಂದು ಹೇಳಿ ಹೋಗಿದ್ದಾರೆ. ಹಾಂ, ಅವ್ರ ಕೈಯಿಂದ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ.
ನಮ್ಮ ಮನೆ ಪಕ್ಕಕ್ಕೆ ಫ್ರಿಜ್ಜಿಂದ ಇದಾಗಿತ್ತು. ಹಂಗೇನು ಏನಾಗಿತ್ತು ಅಂತ ನನಗೆ ಗೊತ್ತಿಲ್ಲ ಸರ್. ಅದು ನಾವು ಕೆಲ್ಸಕ್ಕೆ ಎಲ್ಲರೂ ದುಡಿಯೋಕೆ ಹೋಗಿದ್ವಿ. ನಮ್ಮ ಮನೆಗೆ ನಮ್ಮಮ್ಮ, ನಮ್ಮ ಮಗಳು, ನಮ್ಮ ತಂಗಿ, ತಂಗಿ ಪಾಪು ಅವರು ಅಷ್ಟು ಇದ್ದರು ಇಲ್ಲಿ. ಅದು ಹೊಗೆ ಬಂದಿದ್ದು ಗೊತ್ತಾಗಿಲ್ಲ ಅವರಿಗೆ. ಆಮೇಲೆ ಹೊರಗೆಲ್ಲ ಬಂದರು ಅವರು. ಅದು ಬ ಅವ್ರು ಎಲ್ಲರೂ ಬಂದು ಅಷ್ಟು ಅವ್ರ ಕೈಲಾಗೋಷ್ಟು ಸಹಾಯ ಮಾಡ್ಯಾರೆ. ಪಾಪು ಆ ಕಡೆ ನಮ್ಮನೆ ಬಾಣಂತಿ ಇತ್ತು ಎರಡು ತಿಂಗಳದ್ದು. ಹೊಗೆ ಬಂದಷ್ಟೊತ್ತಿಗೆ ಎಲ್ಲರೂ ಹೊರ ಬಂದಿದ್ದಾರೆ. ಅಕ್ಕಪಕ್ಕದ ಜನ ಎಲ್ಲ ಸಹಾಯ ಮಾಡಿದರು, ನೀರೆಲ್ಲ ಹಾಕಿದ್ರು ಅವರು. ಅದು ಯಾವ ರೀತಿ ಅಂತಲೇ ಗೊತ್ತಾಗಲಿಲ್ಲ ನಮಗೆ. ನಾವೆಲ್ಲರೂ ಕೆಲ್ಸಕ್ಕೆ ಹೋಗಿದ್ವಿ, ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಗಿದ್ವಿ. ಸೀನಣ್ಣವ್ರು ಬಂದಿದ್ದರು, ಅವ್ರ ಕೈಲಾದಷ್ಟು ಹೆಲ್ಪ್ ಮಾಡಿ ಹೋದರು. ಅದಕ್ಕೆ ಅಧಿಕಾರಿಗಳು ಹೇಳ್ಯಾರ ಮಾಡ್ಕೊಡ್ತೀವಿ ಅಂತ ಅಂದ. ಆದಷ್ಟು ಗಡ ಮಾಡಿಕೊಡ್ರಿ, ಅವ್ರಿಗೆ ಮನೆ ಇಲ್ಲ, ನಮಗೂ ಮನೆ ಇಲ್ಲ, ಮ ಎಲ್ಲಿರ್ಬೇಕು ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಇನ್ನು. ಮನೆ ಮನೆಗಿರೋ ಸಾಮಾನೆಲ್ಲ ಇದಾಗಿದ್ದಾವೆ, ಏನೂ ಮಾಡ್ಕೊಂಡು ತಿನ್ನಂಗೆ ಇಲ್ದಂಗೆ ಆಗೀವಿ ನಾವೀಗ.